ಸರ್, ಸಿನಿಮಾ ಪ್ರಮೋಷನ್ ಅಂತ ಬಂದಾಗ ಒಂದು ಸಿನಿಮಾ ಟೀಮ್ ಅಂತ ಇರುತ್ತೆ. ನಾವು ಸತತವಾಗಿ ನೋಡ್ತಾ ಬಂದಿದ್ದೀವಿ, ಎಲ್ಲದರಲ್ಲೂ ನೀವು ಒಬ್ಬರೇ ಕಾಣಿಸ್ಕೊಳ್ತಿದ್ದೀರಾ. ನಮ್ಮ ಹೀರೋಯಿನ್ಸ್ ಇದ್ದಿದ್ರು ಚೆನ್ನಾಗಿರ್ತಿತ್ತು ಅನ್ನೋದು ನಮ್ಮ ಅಭಿಪ್ರಾಯ. ಇದಕ್ಕೆ ಏನು ಕಾರಣ?
ಕರ್ಕೊಂಬಂದು ಕೂರಿಸ್ತೀನಿ, ನೀವೇ ಮಾಡಲ್ಲ, ಯಾಕೆಂದರೆ ಕನ್ನಡ ಬರಲ್ಲ ಅಂತೀರ. ಎಸ್ ಆರ್ ನೋ?
ಕನ್ನಡ ಬಂದ
ಅವ್ರು ಹಿಂದಿ ಮಾತಾಡ್ತಾರೆ, ನಾನೇನು ಮಾಡಲಿ? ಅದಕ್ಕೆ ನಾನು ಒಬ್ಬನೇ ಮಾಡ್ತಾಯಿದ್ದೀನಿ. Thank you so much.
ಅಲ್ಲ ಸರ್, ಅಟ್ಲೀಸ್ಟ್ ಡೈರೆಕ್ಟ್ರು ಆದ್ರೂ ಇರ್ಬೋದಿತ್ತಲ್ವ?
ಹೋಗಿ, ನಿಮ್ಮ ಹತ್ರ ಕ್ಯಾಮ್ರಾ ಇದೆಯಲ್ಲ, ಅವ್ರ ಅಡ್ರೆಸ್ ಗೊತ್ತಲ್ಲ, ಹೋಗಿ ಕೇಳಿ ಮಾಡಿ. ಪ್ರೊಡ್ಯೂಸರ್ ಇದ್ದಾರಲ್ಲ, ಇಲ್ಲ ಟೀಮೆಲ್ಲ ಕೂತ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡ್ತೀವಿ.
ಸೊ ಹಾಗಾಗಿ ಇವಾಗ ಸಿನಿಮಾ ಸಾಂಗ್ಗಳಂತ ಬಂದಾಗ, ಸಿನಿಮಾ ಅಂತ ಬಂದಾಗ ಎಲ್ಲ ಮಾಸಲ್ಲೇ ನೋಡೋದು. ಇವಾಗ ಇತ್ತೀಚೆಗೆ ರಿಲೀಸ್ ಆಗಿರೋ ಸಿನಿಮಾಗಳಲ್ಲೆಲ್ಲ ಮಾಸೇ ಬರ್ತಾ ಇದೆ. ಸೊ ಮಾಸನ್ನು ಬಿಟ್ಟು ಇಲ್ಲಿ ಏನಾದರೂ ಎಮೋಷ್ನಲ್ ಕಂಟೆಂಟ್ ಏನಾದರೂ ಇದೆಯಾ?
100% ಇದೆ, 100% ಇದೆ ಮೇಡಮ್. ನೀವು ನೋಡಿ, ನೀವು ನೋಡಿದ ನಾನು ಹೆಂಗೆ
ಯಾವ ಥರ? ಹಿಂದೆ ಸಿನಿಮಾದಲ್ಲಿ ಒಂದು ತಾಯಿ ಸೆಂಟಿಮೆಂಟ್ ಇತ್ತು, ಇದರಲ್ಲಿ ಯಾವ ಥರದ್ದು ನಿರೀಕ್ಷೆ ಮಾಡ್ಬೋದು
ಇದರಲ್ಲಿ ಇಂಡಿಯಾನೇ ಒಂದು ಸೆಂಟಿಮೆಂಟ್ ನೋಡಿ ಮೇಡಮ್.
ಸರ್? ಅದೇ ಇವಾಗ ಪಾಕಿಸ್ತಾನ ಇಂಡಿಯಾ ಮಧ್ಯೆ ಒಂದೇನೋ ಒಂದು ಹಿಂಟ್ ಬಿಟ್ಕೊಟ್ಟಿದ್ದೀರಾ, ಹೆಂಗೆ ಇದು ಇಂಡಿಯಾ ಮೇಲಿರೋ ಭಕ್ತಿನ ಹೆಚ್ಚು ಮಾಡುವಂಥ ಸಿನಿಮಾನ ಅಥವಾ ಒಂದು ರೆಸ್ಪೆಕ್ಟ್ ಇರುವಂಥ ಕಾಣಿಸ್ಕೊಳ್ಳುತ್ತಾ ಅಂತ?
ಒಂದು ಪೇಟ್ರಿಯಾಟಿಕ್ ಅನ್ನೋದು ಒಂದು ಲೈನ್ ಇದೆ ಮೇಡಮ್, ಅದು ನೋಡಿ. ಒಂದು ಕಮರ್ಷಿಯಲ್ ಮೂವಿ. ಈ ಸಿನಿಮಾದಲ್ಲಿ ನಾನು ಇಂಡಿಯನ್ ಆರ್ಮಿಗೆ ಸಂಬಂಧಪಟ್ಟಂಗೆ ಏನೂ ಮಾಡಿಲ್ಲ, ಅಥವಾ ಸೋಲ್ಜರು, ನೇವಿ ಅನ್ನೋ ಆ ಥರದಲ್ಲೇ ಏನೂ ಇಲ್ಲ madam.
Sir, finally cinema release ಆಗ್ತಿದೆ, ಆಡಿಯನ್ಸ್ಗೆ ಏನು ಹೇಳ್ತೀರಾ?
ದಯವಿಟ್ಟು ಅಕ್ಟೋಬರ್ 11ನೇ ತಾರೀಕು ಎಲ್ಲರೂ ಥಿಯೇಟ್ರಿಗೆ ಬಂದು ಫ್ಯಾಮಿಲಿ ಜೊತೆ ಬಂದು ಸಿನಿಮಾ ನೋಡಿ. ಯಾಕೆಂದರೆ ಶುಕ್ರವಾರ ನಾಡ ಹಬ್ಬ, ಆಲ್ಸೋ ರಜಾ ಇದೆ ಶುಕ್ರವಾರ. ದಯವಿಟ್ಟು ಫ್ಯಾಮಿಲಿ ಜೊತೆ ಬಂದು ಸಿನಿಮಾ ನೋಡಿ, ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. Thank you so much. Jaya Anjaneya.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ. SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.